Social media.
ಯಾವ ಸರ್ ಇದು?
Social media.
High court ಇದೆ ಸರ್ ನೀವು? ಎಲ್ಲಿ ಸರ್? ಸರ್ ಕಾಣ್ತಾ ಇಲ್ಲ. I D card sir.
Social media.
ಯಾವ ಸರ್ ಇದು?
Social media.
High court ಇದೆ ಸರ್ ನೀವು? ಎಲ್ಲಿ ಸರ್? ಸರ್ ಕಾಣ್ತಾ ಇಲ್ಲ. I D card sir.
ಬೆಂಕಿ ಹತ್ಕೊಬಿಟ್ರೆ ಪ್ಲೇವುಡು ಅಂಗಡಿ ಎಲ್ಲ ಹೊಂಟೋಯ್ತದೆ. ನೀರು ಅರವತ್ತು ಬಿಂದಿಗೆ ನೀರು ಹಾಕಿರೋದು ಹಾಲು.
ಅವ್ರ ಮೇಲೆ ಕಾನೂನು ಕ್ರಮ ತಗೋತೀವಿ ಅಂತ ಹೇಳಿ ಹೋಯ್ತಾರೆ ಅವ್ರಿಗೆ. ಅದ್ನ ಹೇಳಕ್ಕಾಗಲ್ಲ ಅಂದ್ಮೇಲೆ ಏನ್ ಹೆಂಗ್ ಮಾಡ್ತಾರೆ ಸರ್? ಅವ್ರು ಹೇಳ್ಬಿಡಿ ಅಸಂಬರು ಸರ್. ಸರ್, ಈಗ ಸಿವಿಲ್ ಅವರು ರವಿ ಹೊಡೆದವ್ರೆ, ಅಸಲ್ ಹೊಡೆದವ್ರೆ ಅಂತ ಹೇಳ್ತಾ ಇಲ್ಲ ನಂಗೆ ಅವರು. ಆಗ ರವಿ ಹೊಡೆದವ್ರೆ ಅಂದ್ರೆ ರವಿ ಸಸ್ಪೆಂಡ್ ಮಾಡ್ರಿ. ಸಿವಿಲ್ ಡ್ರೆಸ್ ನಮ್ಗೆ ಏನ್ ಗೊತ್ತದೆ? ಏ, ಒಂದ್ ನಿಮಿಷ ಇರು. ಆಯ್ತು. ಏ, ಶಾಂತಿಯುತವಾಗಿರ್ರ. ನಮಗೂ ಕಾಣ್ತಿದೆ, ಕಾಣ್ತಿದೆ. ಅವ್ರಿಗೂ ಎಲ್ಲ ಧರ್ಮ, ಅವರು ಅವರು ಗಣಪತಿನೇ ಪೂಜೆ ಮಾಡೋದು. ಅವ್ರಿಗೆ ಬೇರೆ ಮಾಡ್ತಾರ? ಸುಮ್ಮನೆ ಇರ್ಬೇಕು ಸ್ವಲ್ಪ. ನಾವು ಪೊಲೀಸ್ ಆಗಿ ಬಂದ್ರೆ ನಾವು ಹ್ಯೂಮನ್ ಬೀಯಿಂಗ್ಸ್. ಒಂದ್ ನಿಮಿಷ ಇರು.
ನಿಸ್ಸಹಾಯಕವಾಗಿ ಈ ಕಾಂಗ್ರೆಸ್ ಕಾಂಗ್ರೆಸ್ ಕೋಮುವಾದಿ ಮುಸಲ್ಮಾನರ ಪರವಾದ ಕಾಂಗ್ರೆಸ್ ಸರ್ಕಾರವನ್ನು ತಂದಿರುವ ಪ್ರಭಾವ ಹಿಂದೂಗಳಿಗೆ ಈ ಸ್ಥಿತಿ ಬಂದಿದೆ ಬಂಧುಗಳೇ.
ಹತ್ರ ಬಂದಾಗ ಅಲ್ಲಿ ಸಾಕು ಸಾಕಷ್ಟು ಸಮಯನ ಅಲ್ಲೇ ಕಳೆದ್ರು. ಆಮೇಲೆ ಮುಂದೆ ಮೂವ್ ಆಗಲಿಲ್ಲ ಅಂತೇಳಿ ಕೆಲವರು ಅದನ್ನು ಮಾತು ಮಾತು ಮಾತಿಗೆ ಬೆಳೀತದೆ. ಅದರಿಂದ ಮಾತು ಮಾತಿಗೆ ಬೆಳೆದು ಸ್ವಲ್ಪ ದೀರ್ಘಕ್ಕೆ ಬಂದಾಗ ಪೊಲೀಸ್ನವರು ಇಮಿಡಿಯೇಟಾಗಿ ಇಂಟರ್ಫಿಯರ್ ಆಗ್ತಾರೆ. ಹಾಗೆ ಅವರನ್ನು ತಿಳಿಗೊಳಿಸಿ ಇದನ್ನು ಮಾಡೋಕ್ಕೆ ಪ್ರಯತ್ನ ಮಾಡ್ತಾರೆ. ಆದರೂ ಸಹಿತ ಜಾಸ್ತಿ ಜನ ಸಂಖ್ಯೆಯಲ್ಲಿ ಜನ ಸೇರಿದ್ರಿಂದ ಲಾಠಿ ಚಾರ್ಜ್ ಮಾಡಿ ಅವ್ರನ್ನೆಲ್ಲ ಹೊರಗೆ ಹಾಕಿದ್ದಾರೆ. ಅದಾದ ನಂತರದಲ್ಲಿ ಪೊಲೀಸ್ನವರು ಹೊಡೆದ್ರು ಅಂತೇಳಿ ಅದನ್ನು ನೆವ ಇಟ್ಕೊಂಡು ಪೊಲೀಸ್ ಠಾಣೆ ಮುಂದೆ ಬಂದು ಒಂದು ಇದು ಮಾಡ್ತಾರೆ, ಪ್ರತಿಭಟನೆ ಮಾಡ್ತಾರೆ. ಆ ಒಂದು ಸಂದರ್ಭದಲ್ಲಿ ಆ ಕಡೆ ಇನ್ನೊಂದು ಕೋಮಿನವರು ಸಹಿತ ಅವರು ಸಹ ಸಾಕಷ್ಟು ಸಂಖ್ಯೆಯಲ್ಲಿ ಜನ ಸೇರಿ ಒಂದು ಕಲ್ಲು ತೂರಾಟ ಮಾಡ್ತಾರೆ. ಮತ್ತು ಯಾವುದು ರೋಡ್ ಸೈಡ್ ನಿಲ್ತಿದ್ದು ನಾಲ್ಕೈದು ಬೈಕ್ಗಳಿಗೆ ಬೆಂಕಿ ಹಾಕಿದ್ದಾರೆ, ಒಂದೆರಡು ಸಣ್ಣ ಪುಟ್ಟ ಅಂಗಡಿಗಳಿಗೆ ಬೆಂಕಿ ಹಾಕಿದ್ದಾರೆ. ಉಳಿದಂತೆ ಕಂಟ್ರೋಲ್ನಲ್ಲಿದೆ. ಫೈರ್ ಇಂಜಿನ್ನು ಮತ್ತು ನಮ್ಮ ಪೊಲೀಸ್ ಫೋರ್ಸ್ ಸಾಕಷ್ಟಿದೆ. ಕಂಪ್ಲೀಟ್ ಸಿಚುವೇಶನ್ ಕಂಟ್ರೋಲ್ನಲ್ಲಿ ತೊಗೊಂಡಿದ್ದೀವಿ.
ಯಾರಿಗಾರು ಏಟ್ ಬಿದ್ದಿದೆ ಸರ್? ಅಲ್ಲೇನಾರು ಆಗಿದೆಯಾ ಸರ್?
ಇಲ್ಲ, ಯಾರಿಗೆ ಏನು ಏಟಾಗಿದ್ದ ಬಗ್ಗೆ ಸದ್ಯ ಯಾವುದು ಮಾಹಿತಿ ಇಲ್ಲ. ನಮ್ಮ ಪೊಲೀಸ್ ಅಧಿಕಾರಿಗಳಿಗೆ ಸಹಿತ ಯಾವುದು ಆ ಥರ ಏಟಾಗಿಲ್ಲ. ಅದೇ ಅದನ್ನು ಮಾಹಿತಿ ತೊಗೋತೀವಿ. ಸಣ್ಣ ಪುಟ್ಟ ಗಾಯಗಳು ಇದೆ ಬಿಟ್ಟರೆ ಏನು ಮೇಜರ್ ಯಾರಿಗೇನು ಗಾಯಗಳು
ಸರ್, ಲಾಂಗ್ ಇಟ್ಕೊಂಡಿದ್ದಾರೆ, ರಾಡ್ಗಳು ಇಟ್ಕೊಂಡು ತಿರ್ಗಾಡಿದ್ದಾರೆ, ಅಲ್ಲೇ ಆಗಿದೆ, ಕಾರ್ಗಳು ಹೊಡೆದಿದ್ದಾರೆ.
ಅದು ಅದು ಅದನ್ನೆಲ್ಲ ವೆರಿಫೈ ಮಾಡ್ತೀವಿ. ಆ ಥರ ಯಾವುದಾದ್ರೂ ಕಂಡು ಬಂದರೆ ಯಾರ ಇದ್ದರೂ ಸಹಿತ ಇನ್ನೂ ಇಲ್ಲ, ವಶಕ್ಕೆ ತೆಗೆಯುವ ತೆಗೆದುಕೊಳ್ಳುವ ಕಾರ್ಯ ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀವಿ.
ಲಾಸ್ಟ್ ಇಯರ್ ಕೂಡ ಇಂಥದ್ದೇ ಒಂದು ಘಟನೆ ಇದೇ ಜಾಗದಲ್ಲಿ ಆಗಿತ್ತು, ಸೆನ್ಸಿಟಿವ್ ಇತ್ತು, ಸಾಕಷ್ಟು ಭದ್ರತೆ ಹೆಚ್ಚಿಸ್ಕೊಳ್ಬೋದಾಗಿತ್ತ?
ಇಲ್ಲ, ಇವತ್ತು ಐದನೇ ದಿನ ಗಣೇಶ ನಮ್ಮ ಜಿಲ್ಲೆಯಲ್ಲಿ ಒಂದು ನಾಲ್ಕುನೂರು ಕಡೆ ಇತ್ತು ವಿಸರ್ಜನೆ. ಸೊ ಹಂಗಾಗಿ ಎಲ್ಲ ಠಾಣಾ ಮಟ್ಟದಲ್ಲಿ ಎಲ್ಲ ಕಡೆ ಅಲ್ಲಿ ಅಲ್ಲಿ ಬಂದೋಬಸ್ತ್ ಮಾಡಿದ್ವಿ. ಎಲ್ಲಿ ಇಲ್ಲಿ ಆದರೂ ಸಹಿತ ಒಂದು ಕೆ ಎಸ್ ಆರ್ ಪಿ ಮತ್ತು ಇಬ್ಬರು ಇನ್ಸ್ಪೆಕ್ಟರ್ ಸಹಿತ ಇದ್ದರು ಆ ಒಂದು ಸಂದರ್ಭದಲ್ಲಿ. ಆದರೂ ಸಹಿತ ಈ ಒಂದು ಘಟನೆ ಅಲ್ಲಿ ಜಾಸ್ತಿ ಹೊತ್ತು ಮಸೀದಿ ಮುಂದೆ ನಿಂತರು ಅಂತೇಳಿ ಒಂದು ವಿಚಾರಕ್ಕೆ ಸ್ಟಾರ್ಟ್ ಆಗಿದ್ದು ಇಲ್ಲಿವರೆಗೆ ಹೋಗಿದೆ. ಕಂಪ್ಲೀಟ್ ಸಿಚುವೇಶನ್ನ ಕಂಟ್ರೋಲ್ ತೊಗೊಂಡಿದ್ದೀವಿ. ಫರ್ದರ್ ಏನು ಡ್ಯಾಮೇಜ್ ಆಗದ ರೀತಿಯಲ್ಲಿ ಮತ್ತು ಫರ್ದರ್ ಏನು ಆಗದ ರೀತಿಯಲ್ಲಿ.
ಏನೆಲ್ಲ ಹಾನಿ ಆಗಿದೆ ಸರ್? ಏನೆಲ್ಲ ಹಾನಿ ಆಗಿದೆ
ಇಲ್ಲ, ಅಲ್ಲಿ ಸರ್ಕಲ್ ಇದೆ ಅಲ್ಲ, ಸರ್ಕಲ್ ಹತ್ರನೇ ಮಸೀದಿ ಇದೆ, ಅಲ್ಲಿವರೆಗೆ ಪ್ರೊಸೆಷನ್ ಹೆಡ್ ಅಲ್ಲೇ ಇತ್ತು.
ಸರ್, ಪ್ರತಿ ವರ್ಷ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಅದೇ ತರ ಮೆರವಣಿಗೆ ಹೋಗ್ತಿತ್ತು, ಈ ಬಾರಿ ಮಾತ್ರ ಈ ತರ ಹೇಗೆ?
ಅದೇ ಅದೇ ಅದೊಂದು ಸಣ್ಣ ವಿಚಾರಕ್ಕೆ ಸ್ಟಾರ್ಟ್ ಆಗಿದ್ದು ಈ ಹಂತಕ್ಕೆ ಹೋಗಿದೆ. ಅದು ಏನೋ ಒಂದು ಘಟನೆ ಆಗಿದೆ ಅನ್ನೋದ್ರ ಬಗ್ಗೆಯೂ ಸಹಿತ ನಾವು ತನಿಖೆ ಮಾಡ್ತೀವಿ. ಯಾರ್ಯಾರು ಇದರ ಹಿನ್ನೆಲೆ ಇದ್ದಾರೆ ಅಥವಾ ಏನಾದರೂ ಪೂರ್ವ ಪೀಡಿತ ಏನಾದರೂ ಇತ್ತಾ ಅನ್ನೋದ್ರ ಬಗ್ಗೆಯೂ ಸಹಿತ ನಾವು ತನಿಖೆ ಮಾಡ್ತೀವಿ.
ಸರ್, ಗಲಾಟೆಗಿಂತ ಮುಂಚೆ ನೂರೈವತ್ತು ಮಾಸ್ಕ್ ತಗೊಂಡಿದ್ದಾರೆ ಮಾರ್ವಾಡಿ ಅಂಗಡಿಯಲ್ಲಿ, ನೂರೈವತ್ತು ಮಾಸ್ಕ್ಗಿಂತ ಹೆಚ್ಚು ತಗೊಂಡಿದ್ದಾರೆ ಸರ್.
ಇಲ್ಲ, ಅದನ್ನೆಲ್ಲ ವೆರಿಫೈ ಮಾಡ್ತೀವಿ ವೆರಿಫೈ ಮಾಡ್ತೀವಿ. ಸದ್ಯದ ಮಾಹಿತಿ ಪ್ರಕಾರ ಇದು ಆ ಒಂದು ಸರ್ಕಲ್ಲಿಗೆ ಹೋದಾಗ ಒಂದು ಆದ ಘಟನೆ ಥರ ಇದೆ. ಇನ್ನಷ್ಟು ಹೆಚ್ಚಿನ ಮಾಹಿತಿಯನ್ನು ನಾವು ಕಲೆ ಹಾಕ್ತೀವಿ. ಸದ್ಯಕ್ಕೆ ಸಿಚುವೇಶನ್ ಕಂಟ್ರೋಲ್ ತಗೊಳ್ಳಲ್ಲಿ ಯಶಸ್ವಿ ಆಗಿದ್ದೀವಿ. ಇನ್ನೂ ವಶಕ್ಕೆ ಪಡ್ಕೊಂಡಿಲ್ಲ, ಇನ್ನು ಮುಂದಿನ ಮಾಡ್ತೀವಿ ಮಾಡ್ತೀವಿ. Okay, thank you. Thank you.
ನಮ್ಮ ಪ್ಲಾಟೂನ್ಸು ಸಾಕಷ್ಟು ಜನ ಅಧಿಕಾರಿಗಳೆಲ್ಲ
ಮೊಬೈಲ್
ನಾವು ಎಲ್ಲ ವಿಶೇಷ ಬಂದೋಬಸ್ತ್ ಮಾಡಿಕೊಂಡು ಎಲ್ಲ ಪರಿಸ್ಥಿತಿನ ಹತೋಟಿ ಹತೋಟಿಗೆ
ಸರ್, ಏನಕ್ಕೆ ಸರ್ ಮೇನ್ ಇನ್ಸಿಡೆಂಟ್ ಏನು ಸರ್, ಯಾಕೆ ಕಾರಣ?
ಅದನ್ನು ಅದನ್ನು ಇನ್ನು ವೆರಿಫೈ ಮಾಡ್ತಾ ಇದ್ದೇವೆ. ಬಟ್ ಆ ಪ್ರೊಸೆಷನ್ ಟೈಮಲ್ಲಿ ಆಗಿದೆ, ಹಾಗಾಗಿ ಎಕ್ಸಾಕ್ಟ್ಲಿ ಏನಾಗಿದೆ ಅದನ್ನು ವೆರಿಫೈ ಮಾಡ್ತಾ ಇದ್ದೇವೆ, ನೋಡ್ಕೊಂಡು ಅದನ್ನು
ಸರ್, ಈಗ ಮೇಲ್ನೋಟಕ್ಕೆ ಏನೆಲ್ಲ ಇಂಜುರಿ ಆಗಿರುವಂಥದ್ದು ಸರ್, ಡ್ಯಾಮೇಜ್
ಅಂದರೆ ಸ್ವಲ್ಪ ಕಲ್ತೂರಾಟ ಆಗಿದೆ. ಅದ್ರ ಜೊತೆಗೆ ಕೆಲವು ಬೈಕ್ಗಳಿಗೆ ಕೆಲವು ಬೈಕ್ಗಳಿಗೆ ಬೆಂಕಿ ಹಾಕಿದ್ದಾರೆ, ಜೊತೆಗೆ ಒಂದು ಎರಡು ಅಂಗಡಿಗಳಿಗೂ ಸಹ ಬೆಂಕಿ ಹಾಕಿದೆ. ಆದರೂ ಸಹ ಈಗೆಲ್ಲ ನಾವು ಅಧಿಕಾರಿಗಳೆಲ್ಲ ಕಡೆ ಪೆಟ್ರೋಲಿಂಗ್ ಬಿಟ್ಟಿದ್ದೇವೆ, ಎಲ್ಲ ಗಲ್ಲಿಗಳಿಗೂ ಮತ್ತು ಎಲ್ಲ ರೋಡ್ಗಳಿಗೂ ಪೆಟ್ರೋಲಿಂಗ್ ನಮ್ಮ ಟೀಮ್ಸ್ ಮಾಡಿ ನಮ್ಮ K S R P platoons ಮತ್ತು ನಮ್ಮ ಅಧಿಕಾರಿಗಳು ಮತ್ತು ನಮ್ಮ ಸಿಬ್ಬಂದಿಗಳೆಲ್ಲರನ್ನು ಬಿಟ್ಟಿದ್ದೇವೆ. ಎಲ್ಲರೂ ಬ್ರಿಸ್ಕ್ ಪೆಟ್ರೋಲಿಂಗ್ ಮಾಡ್ಕೊಂಡಿದ್ದಾರೆ. ಸೊ ಪರಿಸ್ಥಿತಿ ಕಂಟ್ರೋಲ್ ಇದೆ
ಸರ್. ಯಾರು ಇಂಜೂರ್ ಆಗಿದ್ದಾರೆ ಸರ್?
ಸದ್ಯಕ್ಕೆ ನಮ್ಮ ಸಿಬ್ಬಂದಿ ಒಂದು ಇಬ್ಬರಿಗೆ ಒಂದು ಸಣ್ಣ ಇಂಜುರಿ ಆಗಿದೆ. ಅದು ಬಿಟ್ಟರೆ ಬೇರೆ ಏನು ತೊಂದರೆ ಇದ್ದಂಗೆ ಕಾಣಿಸ್ತಾ ಇಲ್ಲ.
ಸರ್, ಪೆಟ್ರೋಲ್ ಬಂಕ್ ಬಳಸಿದ್ದಾರೆ, ಇದೆಲ್ಲ ಪ್ರೀ ಪ್ಲಾನ್ ಅಂತ?
ಇಲ್ಲ, ಅದ್ರ ಬಗ್ಗೆ ಯಾವುದು ಮಾಹಿತಿ ಇಲ್ಲ. ಅದು ನಿಮ್ಗೆ ಯಾರು ಹೇಳಿದರೋ ಗೊತ್ತಿಲ್ಲ, ಬಟ್ ಅದ್ರ ಬಗ್ಗೆ ಯಾವುದು ಸದ್ಯಕ್ಕೆ ಮಾಹಿತಿ ಇಲ್ಲ, ಅದನ್ನು ವೆರಿಫೈ ಮಾಡಬೇಕು.
ತಲವಾರುಗಳನ್ನು ಕೂಡ ಪೊಲೀಸರು ವಶಪಡಿಸ್ಕೊಂಡ್ರು ಸರ್, ಅದನ್ನೆಲ್ಲ ಪ್ರದರ್ಶನ ಮಾಡಿದ್ದಾರೆ ಅನ್ನುವಂಥದ್ದು ಸರ್.
ಇಲ್ಲ, ಅದು ಇಲ್ಲ, ಅದ್ರ ಬಗ್ಗೆ ಇನ್ನೂ ಮಾಹಿತಿ ಇಲ್ಲ.
ತೆಗೆದುಕೊಂಡು ಹೋಗಿದ್ದಾರೆ. ಲಾಂಗ್ಗಳನ್ನ ಪೊಲೀಸರು ಹೋಗಿರುವಂತದ್ದು.
ಇಲ್ಲ ಇಲ್ಲ ಇಲ್ಲ, ಅದನ್ನು ವೆರಿಫೈ ಮಾಡ್ಬೇಕು ನಾವು. ಅದ್ರ ಬಗ್ಗೆ ಸದ್ಯಕ್ಕೆ ನಮ್ಗೆ ಮಾಹಿತಿ ಇಲ್ಲ. ನಮ್ಗೆ ಇದುವರೆಗೂ ನಮ್ಮ ಆಫೀಸರ್ ನಮ್ಗೆ ಬ್ರೀಫಿಂಗ್ ಮಾಡಬೇಕಾದ್ರೆ ತಲ್ವಾರ್ಗಳ ಬಗ್ಗೆ ಇದ್ರ ಬಗ್ಗೆ ಯಾವುದು ಹೇಳಿಲ್ಲ. ಅದನ್ನು ನೀವು ಹೇಳ್ತಾ ಇರುವಂಥದ್ದು, ಅದ್ರ ಬಗ್ಗೆ ವೆರಿಫೈ ಮಾಡಿ.
ಒನ್ ಫೋರ್ಟಿ ಫೋರ್ ಸೆಕ್ಷನ್ ಇಲ್ವಾ ಸರ್?
ಅದನ್ನು ಏನು ಹೇಳಲಿಕ್ಕಾಗೋದಿಲ್ಲ, ಬಟ್ ಈ ಟೈಮಲ್ಲಿ ಆಗಿದೆ ಎಲ್ಲನೂ ನಾವು ತನಿಖೆ ಮಾಡಬೇಕಾಗಿ. ಮೊದಲಿಗೆ ನಾವು ಈ ಸಿಚುವೇಶನ್ ಕಂಟ್ರೋಲ್ ಮಾಡೋದು ನಮ್ಮ ಪ್ರಯಾರಿಟಿ. ಆದಷ್ಟು ಕಾ ಒಂದು ಹತೋಟಿಗೆ ಬಂದಿದೆ. ಇದಾದ್ಮೇಲೆ ಅದನ್ನು ಏನೇನು ಯಾವ ಥರ ಆಯಿತು, ಹೇಗಾಯಿತು, ಮಾಸ್ಟರ್ ಮೈಂಡ್ ಯಾರು ಇದ್ದಾರೆ, ಅದ್ರ ಬಗ್ಗೆ ಎಲ್ಲ ನಾವು ತನಿಖೆ ಮತ್ತೆ ವಿಚಾರ ಮಾಡಬೇಕಾಗುತ್ತೆ.
ಸರ್, ಜನ ಆತಂಕದಲ್ಲಿದ್ದಾರೆ ಸರ್, ಅವ್ರಿಗೇನ್ ಸಂದೇಶ ಕೊಡ್ತೀರಿ? ಜೊತೆಗೆ ಕಿಡಿಗೇಡಿಗಳ ವಿರುದ್ಧ ಯಾವ ರೀತಿ ಕ್ರಮ ಆಗುತ್ತೆ ಸರ್?
ಕಿಡಿಗೇಡಿಗಳಿಗೆ ಹಂಡ್ರೆಡ್ ಪರ್ಸೆಂಟು ನಮ್ಮ ಹತ್ರ ಏನಿಗೆಲ್ಲ ಎವಿಡೆನ್ಸ್ ಕಲೆಕ್ಟ್ ಮಾಡ್ತೇವೆ. ಕಿಡಿ ಎವಿಡೆನ್ಸ್ ಕಲೆಕ್ಟ್ ಮಾಡಿಕೊಂಡು ಪ್ರಕರಣ ದಾಖಲಿಸ್ಕೊಂಡು ಅದ್ರ ಮೇಲೆ ಏನು ಅರೆಸ್ಟ್ ಮಾಡಬೇಕೆಲ್ಲ ಮಾಡ್ತೇವೆ. ಜನಗಳಿಗೆ ಅದಕ್ಕೋಸ್ಕರ ಜನಗಳಿಗೆ ಆತಂಕ ಆಗಬಾರ್ದು ಅಂತ ಕಾರಣಕ್ಕೋಸ್ಕರ ಅದಕ್ಕೋಸ್ಕರನೇ ನಾವು ನಮ್ಮ ರೆಸ್ಪಾನ್ಸಿಬಿಲಿಟಿ ನೋಡ್ಕೊಳ್ಳುವಂಥದ್ದು. ಅದಕ್ಕೆ ನಾವು ಹೆಚ್ಚಿನದಾಗಿ ಫೋರ್ಸ್ ತೊಗೊಂಬಂದ್ಬಿಟ್ಟು ಪೆಟ್ರೋಲಿಂಗ್ ಮಾಡ್ಕೊಂಡು ಎಲ್ಲ ಕಡೆ ನಮ್ಮ ವಿಸಿಬಿಲಿಟಿ ಮತ್ತು ಏರಿಯಾ ಡಾಮಿನೇಷನ್ ಮಾಡ್ಕೊಂಡೆಲ್ಲ ಮಾಡ್ತಾ ಇದ್ದೇವೆ. ಇನ್ನು ನಾವು ಇದನ್ನು ನಮ್ಮ ವಿಜಿಲ್ನ ಕಂಟಿನ್ಯೂ ಮಾಡ್ತೇವೆ, ನಮ್ಮ ತನಿಖೆ ಮಾಡ್ತೇವೆ.
ಸರ್, ಎಷ್ಟು ಜನ ವಶಕ್ಕೆ ತಗೊಳ್ಳುವಂತ ಕೆಲಸ ಆಗಿದೆ ಸರ್ ಈಗ?
ಕಳೆದ ಬಾರಿ ಇನ್ಸಿಡೆಂಟ್ ಆದಾಗಲೇ ಎಚ್ಚೆತ್ಕೊಂಡಿದ್ರೆ ಈ ಪ್ರಕರಣ ಜರುಗ್ತಿರ್ಲಿಲ್ಲ ಇವತ್ತು ಅಂತ ಹೇಳ್ತಿದ್ದಾರೆ.
ಇಲ್ಲ, ಅದನ್ನು ನಾನು ಈಗ ಅಷ್ಟು ಡೀಟೇಲಾಗಿ ಈಗ ಹೇಳಲಿಕ್ಕೆ ಆಗೋದಿಲ್ಲ.
ಸರ್, ಎಷ್ಟು ಜನ ವಶಕ್ಕೆ ಪಡ್ಕೊಂಡಿದ್ದಾರೆ ಸರ್ ಈಗ?
ಇಲ್ಲ, ಅದು ಅದನ್ನು ವೆರಿಫೈ ಮಾಡಬೇಕು ನಾವು.
ಅಲ್ಲ, ಎಷ್ಟು ಜನ ವಶಕ್ಕೆ ತಗೊಂಡಿರೋ ಸರ್ ಈಗ?
ಸರ್, ವಶ ವಶ ಪಡ್ಕೊಂಡಿದ್ದೀರಾ ಸರ್ ಈಗ?
ಇನ್ನು ಇನ್ನು ಕೆಲವರು ಸಿಕ್ಕಿದ್ದಾರೆ, ಬಟ್ ಇನ್ನು ಅದ್ರ ನಂಬರ್ ನಾವು ಕರೆಕ್ಟ್ ಕರೆಕ್ಟ್ ತೊಗೊಂಡಿಲ್ಲ.
ಸರ್, ಈಗ ಒನ್ ಫಾರ್ಟಿ Four ಎಲ್ಲಿವರೆಗೂ ಮುಂದುವರಿಯುತ್ತೆ ಸರ್?
Thank you. ಸದ್ಯಕ್ಕೆ ಮೂರು ದಿವಸ, next three days. Thank you, thank you.
Nitin, ಇದು ಕೇಂದ್ರ ವಲಯ I G P ಅವರು ಹೇಳ್ತಿರುವಂತಹ ಘಟನಾ ಸ್ಥಳದಲ್ಲಿ.
ನಗರ.